Hi, good evening friends. ಇವತ್ತು ಆರು ಜೂನ್ ಎರಡ್ ಸಾವಿರದ ಹದಿನೇಳು. ಇವತ್ತಿನ ಪ್ರಚಲಿತ ಘಟನೆಗಳನ್ನು ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let start. ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಿಂದ ಉತ್ತರ ಕೊರಿಯಾ ದಿಗ್ಬಂಧನ ವಿಸ್ತರಣೆ. ಉತ್ತರ ಕೊರಿಯಾದವರು ಅಂತಾರಾಷ್ಟ್ರೀಯ ನಿಯಮಗಳನ್ನು ಉಲ್ಲಂಘಿಸಿ ಒಂಬತ್ತು ಕ್ಷಿಪಣಿ ಪರೀಕ್ಷೆಗಳನ್ನು ನಡೆಸಿದ್ದಕ್ಕೆ ಅದರ ಪ್ರತಿಯಾಗಿ ಆ ದೇಶದ ಮೇಲೆ, ಉತ್ತರ ಕೊರಿಯಾದ ಮೇಲೆ ದಿಗ್ಬಂಧನವನ್ನು ವಿಧಿಸಲಾಗಿತ್ತು. ಆದರೂ ಸಹಿತ ಅದನ್ನು ಮತ್ತೆ ನಿಯಮ ಉಲ್ಲಂಘನೆಯನ್ನು ಮಾಡಿ ಮತ್ತು ಕ್ಷಿಪಣಿಗಳನ್ನು ಪರೀಕ್ಷೆ ಪರೀಕ್ಷೆಯನ್ನು ಮಾಡಿ ಉಡಾವಣೆ ಮಾಡಿದೆ. ಹಾಗೆ ಅದರ ಹಿನ್ನೆಲೆಯಲ್ಲಿ ಉತ್ತರ ಕೊರಿಯಾದ ಮೇಲೆ ವಿಧಿಸಿರುವ ದಿಗ್ಬಂಧನವನ್ನು ಈಗ ವಿಸ್ತರಿಸುವ ಒಂದು ಮಹತ್ವದ ನಿರ್ಣಯವನ್ನು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಸಭೆಯಲ್ಲಿ ಕೈಗೊಂಡಿದೆ. ಈ ಒಂದು ನಿರ್ಣಯವನ್ನ ಭದ್ರತಾ ಮಂಡಳಿ ಸಭೆಯಲ್ಲಿ ಅವಿರೋಧವಾಗಿ ಕೈಗೊಳ್ಳಲಾಗಿದೆ. ಇದರ ಒಂದು ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಳೋಣ. ಉತ್ತರ ಕೊರಿಯಾ ಎರಡ್ ಸಾವಿರದ ಆರರಲ್ಲಿ ಸಿಡಿತಲೆ ಕ್ಷಿಪಣಿ ಮತ್ತು ಅಣ್ವಸ್ತ್ರ ಕಾರ್ಯಕ್ರಮವನ್ನು ಕೈಗೊಂಡಿತ್ತು. ಆ ಕಾರ್ಯಕ್ರಮ ನಿಯಮ ಉಲ್ಲಂಘನೆಯನ್ನು ಮಾಡಿ ಕೈಗೊಂಡಿತ್ತು ಉತ್ತರ ಕೊರಿಯಾ. ಅದರ ಹಿನ್ನೆಲೆಯಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಮೊದಲು ಅಂದರೆ ಎರಡ್ ಸಾವಿರದ ಆರರಲ್ಲಿ ಉತ್ತರ ಕೊರಿಯಾದ ಮೇಲೆ ದಿಗ್ಬಂಧನವನ್ನು ವಿಧಿಸಿತ್ತು. ಆದರೂ ಸಹಿತ ಈ ಉತ್ತರ ಕೊರಿಯಾ ಮತ್ತೆ ಹಲವು ಕ್ಷಿಪಣಿಗಳನ್ನು ಉಡಾಯಿಸುತ್ತಲೇ ಬಂದಿತ್ತು. ಅದೇ ರೀತಿ ಉತ್ತರ ಕೊರಿಯಾ ಅಮೆರಿಕದ ಹೃದಯ ಭಾಗದ ಮೇಲೆ ದಾಳಿ ಮಾಡುವ ಸಾಮರ್ಥ್ಯದ ಅಣ್ವಸ್ತ್ರ ಸಿಡಿತಲೆ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಪರೀಕ್ಷ ಪರೀಕ್ಷಾರ್ಥ ಮಾಡಿ ಪ್ರಯೋಗವನ್ನು ನಡೆಸಿತು. ಆ ಒಂದು ಹಿನ್ನೆಲೆ, ಆ ಒಂದು ಏನು ಪರೀಕ್ಷಾರ್ಥ ಮಾಡಿದೆ, ಪ್ರಯೋಗನ ಮಾಡಿಸಿದೆ, ಅದು ನಿಯಮದ ಉಲ್ಲಂಘನೆ. ಹಾಗಾಗಿ ಈಗ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಉತ್ತರ ಕೊರಿಯಾ ಕೈಗೊಂಡ ಏನು ಒಂದು ಸಿಡಿತಲೆ ಕ್ಷಿಪಣಿ ಮತ್ತು ಅಣ್ವಸ್ತ್ರ ಕಾರ್ಯಕ್ರಮದ ಒಂದು ಹಿನ್ನೆಲೆಯಲ್ಲಿ ಅದಕ್ಕೆ ಈಗ ಮತ್ತೆ ದಿಗ್ಬಂಧನ ಏನು ಹೇರಿತು, ಆ ದಿಗ್ಬಂಧನ ವಿಸ್ತರಣೆಯನ್ನ ಮಾಡಿದೆ. ಇದಕ್ಕೂ ಫ್ರಾನ್ಸ್ ಹಾಗೂ ಇಟಲಿ ದೇಶಗಳು ಕೂಡ ಒಂದು ಬೆಂಬಲಿಸಿವೆ ಮತ್ತು ವಿಟೋ ಅಧಿಕಾರ ಹೊಂದಿರುವ ರಷ್ಯಾ ಕೂಡ ಈ ಒಂದು ನಿಯಮಕ್ಕೆ, ಈ ಒಂದು ನಿರ್ಧಾರಕ್ಕೆ ಬೆಂಬಲವನ್ನು ಸೂಚಿಸಿದೆ. ರೇಡಿಯಂಟ್ ಕೃತಕ ಮೋಡ ಬಿಡುಗಡೆಗೆ ಸದ್ದು ಮಾಡುವ ರಾಕೆಟ್. ನಾಸಾದವರು ಮೊಟ್ಟ ಮೊದಲ ಬಾರಿಗೆ ರೇಡಿಯಂಟ್ ಕೃತಕ ಮೋಡ ಬಿಡುಗಡೆಗೆ ಸದ್ದು ಮಾಡುವ ರಾಕೆಟ್ ಬಳಸಲು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಈ ರಾಕೆಟ್ಗೆ ಹೆಸರಿಟ್ಟಿದ್ದು ಮೇಲ್ ಮ್ಯೂಟ್ ಅಂತ, ಟೆರಿಯರ್ ಸುಧಾರಿತ ಮೇಲ್ ಮ್ಯೂಟ್. ಈ ರಾಕೆಟ್ ಅನ್ನು ಬಾಹ್ಯಾಕಾಶಕ್ಕೆ ಉಡಾಯಿಸಿದಾಗ ನೀಲಿ ಹಸಿರು ಮತ್ತು ಕೆಂಪು ಕೃತಕ ಮೋಡಗಳನ್ನು ಬಾಹ್ಯಾಕಾಶಕ್ಕೆ ಬಿಡುಗಡೆ ಮಾಡಲಿದೆ ಅಂತೆ. ಈ ಒಂದು ಉಡಾವಣೆಯಿಂದ ಬಾಹ್ಯಾಕಾಶ ಅಧ್ಯಯನಕ್ಕೆ ನೆರವಾಗುವ ಒಂದು ಸಾಧ್ಯತೆ, ಒಂದು ನಿರೀಕ್ಷೆ ಇದೆ. ಆ ಒಂದು ನಿಟ್ಟಿನಲ್ಲಿ ಈ ರಾಕೆಟ್ ಅನ್ನು ಉಡಾವಣೆ ಮಾಡಲು ಅವರು ಯೋಜನೆ ಹಾಕ್ತಾ ಇದ್ದಾರೆ, ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಉಡಾವಣೆ ಕೇಂದ್ರದಲ್ಲಿ, ಅಂದ್ರೆ ಈ ರಾಕೆಟ್ ಯಾವ ಒಂದು ಉಡಾವಣೆ ಕೇಂದ್ರದಲ್ಲಿ ಮಾಡ್ತಾರೋ ಆ ಉಡಾವಣೆ ಕೇಂದ್ರದಲ್ಲಿ ಶುಭ್ರ ಆಕಾಶ ಇರಬೇಕಾದ್ದು ಒಂದು ಅಗತ್ಯ ಅಂತೆ. ಇದರ ಮೂಲಕ ನೀಲಿ ಹಸಿರು ಮತ್ತು ಕೆಂಪು ಕೃತಕ ಮೋಡಗಳನ್ನು ವೀಕ್ಷಿಸಲು ಸಾಧ್ಯವಾಗಲಿದೆ. ಈ ಮೋಡ ಬಿಡುಗಡೆ ಏನು ಮಾಡ್ತಾ ಇದ್ದಾರೆ ಅಂದ್ರೆ ರೇಡಿಯಂಟ್ ಕೃತಕ ಮೋಡ ಬಿಡುಗಡೆ ಸದ್ದು ಮಾಡುವ ಒಂದು ರಾಕೆಟ್ ಅನ್ನ ಮಾಡ್ತಾ ಇದ್ದಾರೆ. ಇದು ಪರೀಕ್ಷಾರ್ಥ ಪ್ರಯೋಗದ, ಅಂದ್ರೆ ಪ್ರಯೋಗದ ಒಂದು ಭಾಗವಾಗಿ ಇದು ಪರೀಕ್ಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಈ ಒಂದು ಕೃತಕ ಮೋಡಗಳನ್ನ ನ್ಯೂಯಾರ್ಕ್ನಿಂದ ಉತ್ತರ ಕರೋಲಿನಾವರೆಗೂ ನೋಡಬಹುದಾಗಿದೆ.
ಈ ಟೋಟಲ್ ಆಗಿ ಒಂದು ಯೋಜನೆ ಏನಿದೆ, ಈ ಒಂದು ರಾಕೆಟ್ ಬಳಸಲು ಏನು ನಿರ್ಧಾರ ಮಾಡ್ತಿದ್ದಾರೆ, ರೇಡಿಯಂಟ್ ಕೃತಕ ಮೋಡ ಬಿಡುಗಡೆ ಸದ್ದು ಮಾಡುವ ಒಂದು ರಾಕೆಟ್, ಇದು ಪರೀಕ್ಷಾರ್ಥ ಪ್ರಯೋಗದ ಭಾಗವಾಗಿ ಅಂದರೆ ಅಧ್ಯಯನಕ್ಕೆ, ಬಾಹ್ಯಾಕಾಶ ಅಧ್ಯಯನಕ್ಕೆ ನೆರವಾಗುವ ಒಂದು ನಿರೀಕ್ಷೆ ಇಟ್ಕೊಂಡು ಈ ಒಂದು ಯೋಜನೆಯನ್ನ ಕೈಗೊಳ್ತಾ ಇದ್ದಾರೆ. ಈ ಕೃತಕ ಮೋಡಗಳು ನ್ಯೂಯಾರ್ಕ್ನಿಂದ ಉತ್ತರ ಕೊರಿಯಾವರೆಗೆ ನೋಡಬಹುದಾಗಿದೆ. ಈ ಒಂದು ರಾಕೆಟ್ನ ಹೆಸರು ಏನು, ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡುವ ಒಂದು ರಾಕೆಟ್ ಇದೆ, ಅದರ ಹೆಸರು ಮೇಲ್ ಮ್ಯೂಟ್, ಟೆರಿಯರ್ ಸುಧಾರಿತ ಮೇಲ್ ಮ್ಯೂಟ್. ನ್ಯೂಟ್ರಾನ್ ನಕ್ಷತ್ರ ಅಧ್ಯಯನಕ್ಕೆ ನಾಸಾ ಯೋಜನೆಯನ್ನ ರೂಪಿಸ್ತಾ ಇದೆ. ಇದರಿಂದ ವಿಶ್ವದ ಮೊಟ್ಟ ಮೊದಲ ಒಂದು ಇಂತಹ ಅಧ್ಯಯನಕ್ಕೆ ಕೈಗೊಳ್ಳಲು ಬಾಹ್ಯಾಕಾಶ ನೌಕೆಯನ್ನು ಉಡಾಯಿಸುವ ಒಂದು ಕ್ಷಣಗಣನೆ ಆರಂಭವಾಗಿದೆ ಅಂತೆ ಈ ಒಂದು ಯೋಜನೆಯನ್ನು ಮಾಡ್ತಾ ಇರೋದು ನಾಸಾದವರು. ಇದು ನ್ಯೂಟ್ರಾನ್ ನಕ್ಷತ್ರ ಅಧ್ಯಯನಕ್ಕೆ. ಇದಕ್ಕೆ neutron star interior composition explorer ಅಥವಾ N I C E R ಅಂತ ಹೆಸರನ್ನ ಇಡಲಾಗಿದೆ. ಇದನ್ನು ಅಂದರೆ ಈ ಒಂದು ನಕ್ಷತ್ರ ಅಧ್ಯಯನಕ್ಕೆ, ನ್ಯೂಟ್ರಾನ್ ನಕ್ಷತ್ರ ಅಧ್ಯಯನಕ್ಕೆ ನಾಸಾ ಏನು ಯೋಜನೆ ಮಾಡ್ತಾ ಇದೆ, ಒಂದು ನೌಕೆಯನ್ನ, ಬಾಹ್ಯಾಕಾಶ ನೌಕೆಯನ್ನು ಉಡಾವಣೆ ಮಾಡಲು ಏನು ಯೋಜನೆ ಮಾಡ್ತಿದೆ, ಆ ಒಂದು ಉಡಾವಣೆಯನ್ನ ಫಾಲ್ಕನ್ ನೈನ್ ರಾಕೆಟ್ ಮೂಲಕ ಉಡಾಯಿಸಲಾಗುತ್ತದಂತೆ. Neutron star interior composition explorer ಅನ್ನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಅಳವಡಿಸಲಾಗುವುದು. ಬಾಹ್ಯವಾಗಿ ಅಂದ್ರೆ ಹೊರಗೆ ಲಗತ್ತಿಸಿದ ಪೇಲೋಡ್ ಆಗಿ ಇದನ್ನು ಅಳವಡಿಸಲಾಗುತ್ತದಂತೆ. ಇದನ್ನು ಅಳವಡಿಸಿದ ಒಂದು ವಾರದ ಬಳಿಕ neutron star interior composition explorer ಇವರು ನ್ಯೂಟ್ರಾನ್ ನಕ್ಷತ್ರಗಳ ವೀಕ್ಷಣೆಯನ್ನ ಆರಂಭವನ್ನ ಮಾಡ್ತಾರಂತೆ. ಓಕೆ, ಸೊ ನ್ಯೂಟ್ರಾನ್ ನಕ್ಷತ್ರ ಅಧ್ಯಯನಕ್ಕೆ ನಾಸಾದವರು ಯೋಜನೆ ಮಾಡ್ತಾ ಇದ್ದಾರೆ. ಈ ಒಂದು ಯೋಜನೆಗೆ ಏನು ಬಾಹ್ಯಾಕಾಶ ನೌಕೆ ಉಡಾವಣೆ ಮಾಡ್ಬೇಕಂತಾರೆ, ಆ ಉಡಾವಣೆಯ ಹೆಸರು, ರಾಕೆಟ್ನ ಹೆಸರು ಫಾಲ್ಕನ್ ನೈನ್. ಓಕೆ, ವಿಜಯನಗರಂಗೆ ನರೇಗಾ ರಾಷ್ಟ್ರ ಪ್ರಶಸ್ತಿ. ಇದು ವಿಳಿಯನಗರಂ ಅಲ್ಲ, ವಿಜಯನಗರಂ. ಇದು ಆಂಧ್ರ ಪ್ರದೇಶದಲ್ಲಿ ಬರುತ್ತೆ. ಈ ವಿಜಯನಗರಂ ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕವಾಗಿ ಎರಡ್ ಸಾವಿರದ ಹದಿನೈದು ಹದಿನಾರನೇ ಹಣಕಾಸು ವರ್ಷದಲ್ಲಿ ಅನುಷ್ಠಾನವನ್ನಗೊಳಿಸಿದ್ದಕ್ಕಾಗಿ ಈ ವಿಜಯನಗರಂ ಜಿಲ್ಲೆಗೆ ಈ ಒಂದು ಪ್ರತಿಷ್ಠಿತ ಪ್ರಶಸ್ತಿಯನ್ನ ಹೋಗಿದೆ, ದೊರಕಿದೆ. ಈ ಒಂದು ಪ್ರಶಸ್ತಿಯನ್ನ ಆಯ್ಕೆ ಮಾಡಿದರು ಒಂದು ಕಮಿಟಿ, ಆಯ್ಕೆ ಸಮಿತಿ ಇತ್ತು. ಅವರು ಜಿಲ್ಲೆಯ ಕೆಲಸದ ಸ್ಥಳಗಳಿಗೆ ಭೇಟಿ ನೀಡಿ ದೃಢೀಕರಿಸಿದ ಬಳಿಕ ಈ ಒಂದು ಜಿಲ್ಲೆಗೆ, ಈ ವಿಜಯನಗರಂ ಜಿಲ್ಲೆಗೆ ಈ ಒಂದು ಪ್ರಶಸ್ತಿಗೆ ಆಯ್ಕೆಯನ್ನ ಮಾಡಲಾಗಿದೆ. ಈ ಒಂದು ಪ್ರಶಸ್ತಿಯನ್ನ ನವದೆಹಲಿಯಲ್ಲಿ ನಡೆಯುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಸಮ್ಮೇಳನದಲ್ಲಿ ಜಿಲ್ಲಾ ಸಂಚಾಲಕ ಮತ್ತು ಜಿಲ್ಲಾಧಿಕಾರಿಗೆ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಗುವುದು. ಎರಡ್ ಸಾವಿರದ ಹದಿನೈದನೇ ಹದಿನಾರನೇ ಹಣಕಾಸು ವರ್ಷದಲ್ಲಿ ವಿಜಯನಗರಂ ಜಿಲ್ಲೆಯಲ್ಲಿ ಮೂರು ಲಕ್ಷದ ಅರವತ್ತೊಂದು ಸಾವಿರದ ಆರುನೂರ ಅರವತ್ತೆಂಟು ಕುಟುಂಬಗಳಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಉದ್ಯೋಗವನ್ನು ಕಲ್ಪಿಸಲಾಗಿತ್ತು. ಅದು ಸಮರ್ಪಕವಾಗಿ ಈ ಒಂದು ಈ ಜಿಲ್ಲೆಯಲ್ಲಿ ಅನುಷ್ಠಾನಗೊಳಿಸಿದ್ದ ಆಗಿದೆ. ಹಾಗಾಗಿ ಈ ಒಂದು ಜಿಲ್ಲೆಗೆ ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನ ದೊರಕಿದೆ. ಓಕೆ.
ಯುದ್ಧ ಕಾರ್ಯಕ್ಕೆ ಮಹಿಳಾ ಸೈನಿಕರು ಶೀಘ್ರ. ಯುದ್ಧ ಕಾರ್ಯಕ್ಕೆ ಸೇನೆಯ ಮಹಿಳಾ ಸಿಬ್ಬಂದಿಯನ್ನ ಬಳಸಿಕೊಳ್ಳಲು ಭಾರತೀಯ ಸೇನೆ ನಿರ್ಧರಿಸಿದೆ. ಈ ಒಂದು ವಿಷಯವನ್ನ ಸೇನಾಪಡೆ ಮುಖ್ಯಸ್ಥರಾದ ಬಿಪಿನ್ ರಾವತ್ ಅವರು ಪ್ರಕಟಿಸಿದ್ದಾರೆ. ಈ ಬಗ್ಗೆ ಸರ್ಕಾರದ ಒಪ್ಪಿಗೆ ಪಡೆಯಲು ಅವರು ಈ ಒಂದು ಸೇನೆ ಮುಂದಾಗಿದಂತೆ. ಇದುವರೆಗೆ ಈ ಒಂದು ಯೋಜನೆ, ಈ ಒಂದು ಕಾರ್ಯಕ್ಕೆ, ಯುದ್ಧ ಕಾರ್ಯಕ್ಕೆ ಮಹಿಳಾ ಸೈನಿಕರು ಏನು ಸೇರ್ಪಡೆ ಆಗಿದ್ದ ಒಂದು ದೇಶಗಳಾದ Germany, Australia, Canada, America, Britain, Denmark, France, Norway, Sweden ಹಾಗೂ ಇಸ್ರೇಲ್ಗಳಲ್ಲಿ. ಆದರೆ ನಮ್ಮ ಭಾರತದಲ್ಲಿ ಇರಲಿಲ್ಲ. ಹಾಗಾಗಿ ಭಾರತದಲ್ಲಿ ಕೂಡ ಯುದ್ಧ ಕಾರ್ಯಕ್ಕೆ ಸೇನೆಯ ಮಹಿಳಾ ಸಿಬ್ಬಂದಿಯನ್ನು ಬಳಸಿಕೊಳ್ಳಲು ಈ ಒಂದು ವಿಷಯವನ್ನ ಬಿಪಿನ್ ರಾವತ್ ಅವರು ಪ್ರಕಟಿಸಿದ್ದಾರೆ. ಅದು ಸರ್ಕಾರದಿಂದ ಒಪ್ಪಿಗೆ ಪಡೆದ ನಂತರ ಈ ಒಂದು ಒಂದು ಕಾರ್ಯವನ್ನ ಕೈಗೊಳ್ಳಲಾಗ್ತದಂತೆ. ಮಿಲಿಟರಿ ಸಿಬ್ಬಂದಿಯ ಪ್ರಮುಖ ಕಾರ್ಯಗಳು ಏನಂದ್ರೆ ಕಂಟೋನ್ಮೆಂಟ್ ಮತ್ತು ಸೇನಾ ಶಿಬಿರಗಳ ಗಸ್ತು, ಸೈನಿಕರು ಯಾವುದೇ ಒಂದು ನಿಯಮಗಳು ಅಥವಾ ನಿಬಂಧನೆಗಳನ್ನು ಉಲ್ಲಂಘಿಸದಂತೆ ತಡೆಯುವುದು, ಶಾಂತಿ ಕಾಲದಲ್ಲಿ ಮತ್ತು ಯುದ್ಧ ಸಂದರ್ಭದಲ್ಲಿ ಸೈನಿಕರ ಚಲನೆ ಮತ್ತು ಲಾಜಿಸ್ಟಿಕ್ ಸೇವೆಯನ್ನು ನಿರ್ವಹಿಸುವುದು, ಯುದ್ಧ ಕೈದಿಗಳ ನಿರ್ವಹಣೆಯನ್ನು ಮಾಡುವುದು ಮತ್ತು ಅಗತ್ಯ ಎನಿಸಿದರೆ ಇತರ ಕಾರ್ಯಗಳನ್ನು ನಿರ್ವಹಿಸುವುದು. ಈ ಒಂದು ಕಾರ್ಯಗಳು ಪ್ರಮುಖ ಕಾರ್ಯಗಳು ಮಿಲಿಟರಿ ಸಿಬ್ಬಂದಿಯ ಪ್ರಮುಖ ಕಾರ್ಯಗಳು. ಜಿಡಿಪಿ ಶೇಕಡ ಏಳು ಪಾಯಿಂಟ್ ಎರಡು ನಿರೀಕ್ಷೆ ವಿಶ್ವ ಬ್ಯಾಂಕ್. ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಅಂದರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಆರ್ಥಿಕ ವರ್ಷದಲ್ಲಿ ಭಾರತದ ಒಟ್ಟು ಆಂತರಿಕ ಉತ್ಪನ್ನ ಶೇಕಡ ಏಳು ಪಾಯಿಂಟ್ ಎರಡರಷ್ಟು ಇರಲಿದೆ ಅಂತ ವಿಶ್ವ ಬ್ಯಾಂಕ್ ವರದಿ ಹೇಳಿದೆ. ಇದೇ ಜನವರಿಯಲ್ಲಿ ಎರಡ್ ಸಾವಿರದ ಹದಿನೇಳರ ಜನವರಿಯಲ್ಲಿ ಆರ್ಥಿಕ ಮುನ್ನೋಟ ವರದಿ ಪ್ರಕಟಿಸಿತ್ತು. ಅದರಲ್ಲಿ ಎರಡ್ ಸಾವಿರದ ಹದಿನೇಳನೇ ಸಾಲಿನಲ್ಲಿ ಭಾರತದ ಜಿ ಡಿ ಪಿ ಶೇಕಡ ಆರು ಪಾಯಿಂಟ್ ಎಂಟರಷ್ಟು ಇರಲಿದೆ ಅಂತ ವಿಶ್ವ ಬ್ಯಾಂಕ್ ಹೇಳಿತು. ಈಗ ತನ್ನ ಹಿಂದಿನ ಆ ಒಂದು ವರದಿಯನ್ನ ಪರೀಕ್ಷಿಸುವ ಮೂಲಕ ವಿಶ್ವ ಬ್ಯಾಂಕ್ ಈಗ ಜನವರಿ ಏನು ನಿರೀಕ್ಷೆ ಇತ್ತು ಸಿಕ್ಸ್ ಪಾಯಿಂಟ್ ಏಟ್, ಅದಕ್ಕಿಂತ ಪಾಯಿಂಟ್ ಫೋರ್ ಅಷ್ಟು ಹೆಚ್ಚಿಸುವ ಒಂದು ಆರ್ಥಿಕ ಅಭಿವೃದ್ಧಿ ನಮ್ಮ ಭಾರತದ ಅಂತ ಈ ಒಂದು ವಿಶ್ವ ಬ್ಯಾಂಕ್ ಸ್ಪಷ್ಟಪಡಿಸಿದೆ ಈ ಒಂದು ವರದಿಯಲ್ಲಿ. ಆದರೆ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ನಮ್ಮ ಭಾರತದ ಜಿ ಡಿ ಪಿಯು ನಿರೀಕ್ಷೆಗಿಂತ ಕ್ರಮವಾಗಿ ಪಾಯಿಂಟ್ ತ್ರೀ ಮತ್ತು ಪಾಯಿಂಟ್ ಒನ್ ರಷ್ಟು ಕುಸಿಯುವ ಒಂದು ಸಾಧ್ಯತೆ ಇದೆ ಅಂತ ಸ್ಪಷ್ಟಪಡಿಸಿದೆ. ಈ ನೋಟು ರದ್ದತಿಯ ತಾತ್ಕಾಲಿಕ ನಕಾರಾತ್ಮಕ ಪರಿಣಾಮದಿಂದ ಅಂದರೆ ನಮ್ಮ ಭಾರತದಲ್ಲಿ ನವೆಂಬರ್ ಎರಡ್ ಸಾವಿರದ ಹದಿನಾರು ನವೆಂಬರ್ ಎಂಟು ಎರಡ್ ಸಾವಿರದ ಹದಿನಾರರಂದು ಐದುನೂರು ಮತ್ತು ಸಾವಿರ ಮುಖಬೆಲೆ ನೋಟುಗಳನ್ನು ರದ್ದು ಮಾಡಿದ್ರು. ಚಲಾವಣೆ ರದ್ದು ಮಾಡುವ ಮೂಲಕ ಆರ್ಥಿಕ ಪರಿಸ್ಥಿತಿ ಮೇಲೆ ಆರ್ಥಿಕತೆ ಮೇಲೆ ಕೆಲವು ಪರಿಣಾಮಗಳು ಬಿದ್ದು, ಹಾಗಾಗಿ ಏನಾಗ್ತದೆ ಅಂದರೆ ಈಗ ನಮ್ಮ ಭಾರತದ ಆರ್ಥಿಕತೆ ಚೇತರಿಸಿಕೊಳ್ತಾ ಇದೆ. ಓಕೆ, ಇದಕ್ಕೆ ಈ ಒಂದು ಕಾರಣ ಅಂತ ವಿಶ್ವ ಬ್ಯಾಂಕ್ ವಿಶ್ಲೇಷಣೆಯನ್ನ ಕೊಟ್ಟಿದೆ. ಹೆಚ್ಚಿದ ಖಾಸಗಿ ಹೂಡಿಕೆ ಅಂದರೆ ನಮ್ಮ ದೇಶದಲ್ಲಿ ನಿರೀಕ್ಷೆಗಿಂತ ಹೆಚ್ಚಿನ ಪ್ರಮಾಣದ ಒಂದು ಖಾಸಗಿ ಹೂಡಿಕೆ ಆಗ್ತಿರುವುದು, ಇದು ಆರ್ಥಿಕ ಚೇತರಿಕೆ ಕಾರಣ ಅಂತ ವಿಶ್ವ ಬ್ಯಾಂಕ್ ತನ್ನ ಜಾಗತಿಕ ಆರ್ಥಿಕ ಮುನ್ನೋಟ ವರದಿ ಫಾರ್ಕಾಸ್ಟ್ ರಿಪೋರ್ಟ್ ಅದರಲ್ಲಿ ವಿವರಿಸಿದೆ ಅಂತೆ. ಅದೇ ರೀತಿ ಈ ಚೀನಾದ ಜಿ ಡಿ ಪಿ ಶೇಕಡ ಆರು ಪಾಯಿಂಟ್ ಐದು ಇದೆ, ಅಂದರೆ ನಮ್ಮ ಭಾರತದ ಜಿ ಡಿ ಪಿಗಿಂತ ಚೀನಾದ ಜಿ ಡಿ ಪಿ ಕಡಿಮೆ ಇದೆ ಈ ಒಂದು ವರದಿ ಮೂಲಕ ತಿಳಿದು ಬಂದಿದೆ.
ಫ್ಯಾಟ್ ಬಾಯ್ ಮೂಲಕ ದಾಖಲೆ ಬರೆದ ಇಸ್ರೋ. ಇಸ್ರೋದವರು ಸಂಪೂರ್ಣ ಸ್ವದೇಶಿ ನಿರ್ಮಿತ ಒಂದು ರಾಕೆಟ್ ಅನ್ನು ರೆಡಿ ಮಾಡಿದರೆ ಅದರ ಹೆಸರು G S L V Mark three. ಈ ಒಂದು ಉಡಾವಣಾ ವಾಹನ ಮೂಲಕ G sat nineteen communication satellite ಅನ್ನು ಉಡಾವಣೆ ಮಾಡಲಾಗಿದೆ. ಉಡಾವಣೆ ಮಾಡಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಉಡಾವಣಾ ಕೈಗೊಂಡಿದ್ದು ಆಂಧ್ರ ಪ್ರದೇಶದ ಶ್ರೀಹರಿಕೋಟಾ ರಾಕೆಟ್ ಉಡಾವಣಾ ಕೇಂದ್ರದಿಂದ. ಅದು ನಿನ್ನೆ ಜೂನ್ ಐದರಂದು ಸಾಯಂಕಾಲ ಈ ಒಂದು ಉಡಾವಣೆ ಮಾಡಿ ಇಸ್ರೋದವರು ದಾಖಲೆಯನ್ನು ಸೃಷ್ಟಿಸಿದ್ದಾರೆ. ಈ ಒಂದು ಯೋಜನೆಗೆ, ಈ ಒಂದು ಉಡಾವಣೆಗೆ ಮುನ್ನೂರು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಲಾಗಿದೆ. ಇದು ಸುಮಾರು ಮೂರು ಟನ್ ಭಾರದ ಸ್ಯಾಟಲೈಟ್ ಹೊತ್ತು ಸಾಗಿರುವ ರಾಕೆಟ್ ಪೇಲೋಡ್ ಸಾಮರ್ಥ್ಯ ಇದೆ ಅಂತೆ. ಇಸ್ರೋ ಇದಕ್ಕೆ ಫ್ಯಾಟ್ ಬಾಯ್ ಎನ್ನುವ ಒಂದು ಹೆಸರನ್ನ ನೀಡಿದೆ. ಇದರ ವಿಶೇಷತೆ ಏನಂದ್ರೆ ಆರುನೂರ ನಲವತ್ತು ಟನ್ ತೂಕದ ಈ ರಾಕೆಟ್ ಕಡಿಮೆ ಶಾಖ ಉತ್ಪತ್ತಿ ಮಾಡುವ ದೊಡ್ಡ ಗಾತ್ರದ ಮೂರನೇ ಹಂತದ ಕ್ರಯೋಜೆನಿಕ್ ಇಂಜಿನ್ ಅನ್ನ ಇದರಲ್ಲಿ ಅಳವಡಿಸಲಾಗಿದಂತೆ. ಇದನ್ನ ಗೇಮ್ ಚೇಂಜರ್ ರಾಕೆಟ್ ಎಂದು ಬಣ್ಣಿಸಲ್ಪಟ್ಟಿದೆಯಂತೆ. ಭಾರತದ ಸಂಪರ್ಕ ಉಪಗ್ರಹ ಉಡಾವಣೆಗೆ ಅನ್ಯ ದೇಶಗಳ ಮೇಲೆ ಅವಲಂಬಿಸುವುದನ್ನು ಇದು ತಪ್ಪಿಸಲಿದೆ. ಅಂದರೆ ಮೊದಲು ಬೇರೆ ದೇಶಗಳ ಮೇಲೆ ನಾವು ಅವಲಂಬಿಸ ಅವಲ ಅವಲಂಬಿತವಾಗಿದ್ವಿ. ಆದರೆ ಈಗ ಇಸ್ರೋದವರು ಸಂಪೂರ್ಣ ಸ್ವದೇಶಿ ನಿರ್ಮಿತ G S L V Mark three ರಾಕೆಟನ್ನು ಪರೀಕ್ಷಾರ್ಥ ಉಡಾವಣೆ ಮಾಡಿ ಯಶಸ್ವಿದೆ. ಹಾಗಾಗಿ ಇನ್ನು ಮುಂದೆ ಅನ್ಯ ದೇಶಗಳ ಮೇಲೆ ಅವಲಂಬಿಸಿರುವುದು ನಮಗೆ ತಪ್ಪಿಸಲಾಗಿ ತಪ್ಪಿಸಲಾಗಿದೆ ಇದನ್ನು ಈ ಒಂದು ದಾಖಲೆ ಮೂಲಕ. ದಾಖಲೆ ನಿರ್ಮಿಸಿದ ಸಾವಿತ್ರಿ ಸೇತುವೆ. ಸಾವಿತ್ರಿ ನದಿ ಇದಿರುವುದು ಮಹಾರಾಷ್ಟ್ರದ ಮಹದ್ನಲ್ಲಿ. ಆ ಸಾವಿತ್ರಿ ನದಿಗೆ ಮೂರು ಪಥದ ಸೇತುವೆಯನ್ನ ಕೇವಲ ನೂರ ಅರವತ್ತೈದು ದಿನಗಳಿಗೆ ಕಟ್ಟುವುದರ ಮೂಲಕ ದಾಖಲೆ ನಿರ್ಮಿಸಲಾಗಿದೆ. ಈ ಒಂದು ಸೇತುವೆ ಉದ್ದ ಎರಡುನೂರ ಮೂವತ್ತೊಂಬತ್ತು ಮೀಟರ್. ಈ ಸೇತುವೆ ಮನ್ವೇಲ್ ಮಹದ್ ಪಣಜಿ ಎನ್ ಎಚ್ ಅರವತ್ತಾರರ ಭಾಗವಾಗಿದ್ದು ಮುಂಬೈನಿಂದ ಗೋವಾ ಸೇರಿದಂತೆ ದಕ್ಷಿಣದ ಇತರ ರಾಜ್ಯಕ್ಕೆ ಸಂಪರ್ಕವನ್ನು ಈ ಒಂದು ಸಾವಿತ್ರಿ ನದಿಗೆ ಕಟ್ಟಲಾದ ಸಾವಿತ್ರಿ ಸೇತುವೆಗೆ ಸೇತುವೆ ಹೆಲ್ಪ್ ಆಗಲಿದೆ, ಸಂಪರ್ಕವನ್ನು ಕಲ್ಪಿಸುತ್ತಂತೆ. ಈ ಒಂದು ಸೇತುವೆ ಕಟ್ಟಲು ಏನು ಹಿನ್ನೆಲೆ ಏನಿದೆ ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಸಾವಿತ್ರಿ ನದಿಗೆ ನಿರ್ಮಿಸಲಾದ ಕಮಾನು ಸೇತುವೆ ಕಳೆದ ವರ್ಷ ಅದು ಆಗಸ್ಟ್ನಲ್ಲಿ ಕುಸಿತು. ಅಲ್ಲಿ ಜನರು ಮೃತಪಟ್ಟಿದ್ದರು. ಹಾಗೆ ಅದನ್ನು ಈಗ ಏನು ಮಾಡಿದರೆ ಆ ಒಂದು ಸಾವಿತ್ರಿ ನದಿಗೆ ಈ ಒಂದು ಸೇತುವೆಯನ್ನು ಕಟ್ಟಿದ್ದಾರೆ. ಅದು ಕೇವಲ ನೂರ ಅರವತ್ತೈದು ದಿನಗಳಲ್ಲಿ. ಚಿಲ್ಲರೆ ಮಾರುಕಟ್ಟೆಯಲ್ಲಿ ಭಾರತ ನಂಬರ್ ಒನ್. ಎರಡ್ ಸಾವಿರದ ಹದಿನೇಳರ ಜಾಗತಿಕ ರಿಟೇಲ್ ಅಭಿವೃದ್ಧಿ ಸೂಚಕದಲ್ಲಿ ಭಾರತ ಚೀನಾವನ್ನು ಹಿಂದಿಕ್ಕಿ ಮೊದಲನೇ ಸ್ಥಾನವನ್ನು ಪಡೆದಿದೆ. ಚಿಲ್ಲರೆ ಮಾರುಕಟ್ಟೆ ವಲಯದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ವಿಶ್ವದ ಮೂವತ್ತು ದೇಶಗಳ ಹದಿನಾರನೇ ಆವೃತ್ತಿಯ ಜಾಗತಿಕ ರಿಟೇಲ್ ಸೂಚಕವನ್ನು ಅಳೆಯಲಾಗಿದ್ದು, ಅದರಲ್ಲಿ ನಮ್ಮ ಭಾರತ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ, ಚೀನಾಕ್ಕೆ ಹಿಂದಿಕ್ಕಿದೆ ಅಂತೆ. ಇದರಿಂದ ನಮ್ಮ ಭಾರತದಲ್ಲಿ ವೇಗವಾಗಿ ಆರ್ಥಿಕತೆ ಬೆಳೀತಾ ಇದೆ. ಇದು ಸುಲಭ ವಿದೇಶಿ ನೇರ ಹೂಡಿಕೆ ನಿಯಮಗಳು ಈ ಭಾರತಕ್ಕೆ ಅಂದರೆ ಭಾರತದಲ್ಲಿ ಅವು ಕೈಗೊಳ್ಳುತ್ತವೆ. ಅದರಿಂದ ಭಾರತ ಉನ್ನತ ಸ್ಥಾನ ಸ್ಥಾನ ಪಡೆಯಲು ಪ್ರಮುಖ ಕಾರಣವಾಗಿದೆ ಅಂತೆ ಈ ಒಂದು ಜಿ ಆರ್ ಡಿ ಐಯಲ್ಲಿ ಜಾಗತಿಕ ರಿಟೇಲ್ ಅಭಿವೃದ್ಧಿ ಸೂಚಕದಲ್ಲಿ.
ಉತ್ತರಗಳನ್ನ ಡಿಸ್ಕಸ್ ಮಾಡೋಣ ಇಲ್ಲಿ. ಮೊದಲನೇ ಪ್ರಶ್ನೆ, ಭೂಮಿಯಲ್ಲಿ ಅತ್ಯಂತ ಕಿರಿದಾದ ಖಂಡ ಯಾವುದು? ಅತ್ಯಂತ ಕಿರಿದಾದ ಖಂಡ ಆಸ್ಟ್ರೇಲಿಯಾ. ಕುಂಭಮೇಳವನ್ನ ಎಷ್ಟು ವರ್ಷಗಳಿಗೊಮ್ಮೆಗೆ ಆಚರಿಸಲಾಗುತ್ತದೆ? ಕುಂಭಮೇಳವನ್ನ ಹನ್ನೆರಡು ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತದೆ. ನೈಫ್ ಎಂಬ ಪದ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ನೈಫ್ ಎಂಬ ಪದ ಭೂಮಿಯ ಹೊರಪದರ ಎಂಬ ವಿಷಯಕ್ಕೆ ಸಂಬಂಧಿಸಿದೆ. ಬುದ್ಧ ತನ್ನ ಪ್ರಥಮ ಬೋಧನೆ ಮಾಡಿದ ಸ್ಥಳ ಯಾವುದು? ಸಾರನಾಥ್. ಬುದ್ಧ ತನ್ನ ಪ್ರಥಮ ಬೋಧನೆಯನ್ನ ಸಾರನಾಥ್ನಲ್ಲಿ ಮಾಡಿದ್ದು. ಕಲ್ಹಣ ವಿರಚಿತ ರಾಜತರಂಗಿಣಿ ತಿಳಿಸುವ ವಿಷಯ ಕಾಶ್ಮೀರದ ಚರಿತ್ರೆ. ತ್ರಿರತ್ನರ ಬಗ್ಗೆ ಒತ್ತು ನೀಡಿದವರು ಯಾರು? ಮಹಾವೀರ. ಇವರು ತ್ರಿರತ್ನರ ಬಗ್ಗೆ ಒತ್ತು ನೀಡಿದರು. ದಿಢೀರ ಚೈತನ್ಯ ತುಂಬಲು ಕ್ರೀಡಾಪಟುಗಳಿಗೆ ಏನನ್ನು ನೀಡುತ್ತಾರೆ? ವಿಟಾಮಿನ್ಗಳು ನೀಡ್ತಾರೆ. ಈ ದಿಢೀರ ಚೈತನ್ಯವನ್ನು ತುಂಬಲು ಕ್ರೀಡಾಪಟುಗಳಿಗೆ ವಿಟಾಮಿನ್ಗಳು ನೀಡ್ತಾರೆ. ಅಡುಗೆ ಅನಿಲಗಳನ್ನು ಸಿಲಿಂಡರ್ಗಳಲ್ಲಿ ಸರಬರಾಜು ಮಾಡಲ್ಪಡುವ ವಸ್ತು ಯಾವುದು? ಅದು ಮಿಶ್ರಣ ವಸ್ತು. ಗೋಬರ್ ಗ್ಯಾಸ್ನಲ್ಲಿ ಬಹುಪಾಲು ಇರುವ ಅಂಶ ಯಾವುದು? ಗೋಬರ್ ಗ್ಯಾಸ್ನಲ್ಲಿ ಬಹುಪಾಲು ಅಂಶ ಇರುವುದು ಕಾರ್ಬನ್ ಡೈಆಕ್ಸೈಡ್. ಗದರ್ ಪಾರ್ಟಿಯ ಕೇಂದ್ರ ಸ್ಥಾನ ಇದ್ದ ಸ್ಥಳ ಯಾವುದು? ಇದು ಸ್ಯಾನ್ ಫ್ರಾನ್ಸಿಸ್ಕೋ. ಇದು ಮೊನ್ನೆ ಎಕ್ಸಾಮಲ್ಲಿ ಕೇಳಿದ್ರು, ಟೆಕ್ನಿಕಲ್ ಎಕ್ಸಾಮ್ಸ್ಲ್ಲಿ ಜಿ ಕೆ ಪೇಪರಲ್ಲಿ ಗದರ್ ಪಾರ್ಟಿಯ ಕೇಂದ್ರ ಸ್ಥಾನ ಎಲ್ಲಿದೆ ಅಂತ ಕೇಳಿದ್ರು, ಅದು ಸ್ಯಾನ್ ಫ್ರಾನ್ಸಿಸ್ಕೋ. ಸ್ಟಾಫೋರ್ಡ್ ಕ್ರಿಪ್ಸ್ ಸದಸ್ಯನಾಗಿದ್ದ ಸಂಘಟನೆ ಯಾವುದು? ಅದು ಲೇಬರ್ ಪಕ್ಷ. ಸ್ಟಾಫೋರ್ಡ್ ಕ್ರಿಪ್ಸ್ ಸದಸ್ಯನಾಗಿದ್ದ ಅವನ ಒಂದು ಸಂಘಟನೆ ಯಾವುದಂದ್ರೆ ಲೇಬರ್ ಪಕ್ಷ. ಕರ್ನಾಟಕದ ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿ ಎಂ ಆರ್ ಶ್ರೀನಿವಾಸ ಮೂರ್ತಿ ಅವರನ್ನ ನೇಮಿಸಲಾಗಿದೆ. ಏಷ್ಯಾದ ಅಂತಾರಾಷ್ಟ್ರೀಯ ಟೇಬಲ್ ಟೆನ್ನಿಸ್ ಫೆಡರೇಷನ್ನ ನಿರ್ದೇಶಕರಾಗಿ ಧನ್ರಾಜ್ ಚೌಧರಿ ಅವರನ್ನ ಮರು ನೇಮಕ ಮಾಡಲಾಗಿದೆ. ವಿಶ್ವ ಕ್ಷೀರ ದಿನವನ್ನ ವರ್ಲ್ಡ್ ಮಿಲ್ಕ್ ಡೇ ಅನ್ನ ಜೂನ್ ಒಂದರಂದು ಆಚರಿಸಲಾಗುವುದು. ದೇಶದ ಮೊದಲ ಸರಕು ಗ್ರಾಮವನ್ನ ವಾರಣಾಸಿಯಲ್ಲಿ ಸ್ಥಾಪಿಸಲಾಗ್ತದೆ. ಇದು ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಇದಕ್ಕೆ ಇಂಗ್ಲಿಷ್ನಲ್ಲಿ ಫ್ರೇಟ್ ವಿಲೇಜ್ ಅಂತ ಕರೀತಾರೆ. ಕುಡಂಕುಳಂ ಪರಮಾಣು ವಿದ್ಯುತ್ ಕೇಂದ್ರದಲ್ಲಿ ಎರಡು ಹೊಸ ರಿಯಾಕ್ಟರ್ಗಳನ್ನು ಅಳವಡಿಸಲು ಭಾರತ ರಷ್ಯಾದೊಂದಿಗೆ ಸಹಿ ಹಾಕಿದೆ. ಜಿ ಸೆವೆನ್ ಶೃಂಗಸಭೆ ಇದು ಇಟಲಿಯಲ್ಲಿ ನಡೆಯಿತು. ಈಚೆಗೆ ನಿಧನರಾದ ಕಾನ್ಸ್ಟಂಟೈನ್ ಮಿಟ್ಸಾಸ್ ಮಿಟ್ಸಾಟಕೀಸ್ ಇವರು ಗ್ರೀಕ್ ದೇಶದ ಮಾಜಿ ಪ್ರಧಾನಿಯಾಗಿದ್ದರು. ಅವರ ನಿಧನವಾಗಿದೆ. ಸಾಗರ ಸಂಶೋಧನಾ ಕ್ಷೇತ್ರದಲ್ಲಿ ಭಾರತದ ಸ್ಥಾನಮಾನವನ್ನು ಸುಧಾರಿಸಲು ಭೂವಿಜ್ಞಾನದ ಕೇಂದ್ರ ಸಚಿವ ಆಳಸಾಗರ ಮಿಷನ್ ಕಾರ್ಯಕ್ರಮವನ್ನು ಘೋಷಿಸಿದ್ದಾರೆ. ಯಾವ ನಗರದಲ್ಲಿ ವಿಶ್ವ ಆರೋಗ್ಯ ಸಭೆ ನಡೆಯಿತು? ವಿಶ್ವ ಆರೋಗ್ಯ ಸಭೆ ನಡೆದಿದ್ದು ಸ್ವಿಟ್ಜರ್ಲೆಂಡ್ನ ಜೆನೆವಾದಲ್ಲಿ. ಹಸಿರು ಶಕ್ತಿ ಬಳಸಿ ಸರ್ಕಾರಿ ಬಂದರುಗಳನ್ನು ನಿರ್ವಹಿಸುವ ವಿಶ್ವದ ಮೊದಲ ದೇಶ ಭಾರತ. ಈಚೆಗೆ ವಿಶ್ವ ಪರಿಸರ ದಿನದ ಅಂಗವಾಗಿ ಮುಖ್ಯಮಂತ್ರಿಯವರು ಪಿ ವಿ ನಂಜರಾಜ್ ಅರಸ್ ಅವರ ಯಾವ ಪುಸ್ತಕವನ್ನ ಬಿಡುಗಡೆ ಮಾಡಿದರು? ನಾನು ಕನ್ನಂಬಾಡಿ ಕಟ್ಟೆ ಹೀಗೊಂದು ಆತ್ಮಕಥೆ. ಈ ಒಂದು ಪುಸ್ತಕವನ್ನ ಈಚೆಗೆ ವಿಶ್ವ ಪರಿಸರ ದಿನದ ಅಂಗವಾಗಿ ಮುಖ್ಯಮಂತ್ರಿ ಅವರು ಪಿ ವಿ ನಂಜರಾಜ್ ಅರಸ್ ಅವರ ಪುಸ್ತಕವನ್ನ ಬಿಡುಗಡೆ ಮಾಡಿದ್ದಾರೆ.
What is the theme of two thousand seventeen World Environment Day? ಎರಡ್ ಸಾವಿರದ ಹದಿನೇಳರ ವಿಶ್ವ ಪರಿಸರ ದಿನಾಚರಣೆಯ theme connecting people to nature. Who has clinched the two thousand seventeen men single title at the Thailand Grand Prix Gold Badminton Tournament? ಈಗ ತಾನೇ ಹೇಳಿದ ಪ್ರಕಾರ Thailand Grand Prix Gold Badminton Tournament ಅಲ್ಲಿ ಮೆನ್ ಸಿಂಗಲ್ಸ್ ಒಂದು ಟೈಟಲ್ ಅನ್ನು ಪಡೆದುಕೊಂಡವರು B Sai Praneeth. Which football club has won the two thousand seventeen U E F A Champion League Trophy? ಎರಡ್ ಸಾವಿರದ ಹದಿನೇಳರ U E F A Champions League ಟ್ರೋಫಿಯನ್ನು ಪಡೆದುಕೊಂಡವರು Real Madrid football club. The International Day of Innocent Children Victims of Aggression is observed on which day? ಇದು ಜೂನ್ ನಾಲ್ಕರಂದು ಆಚರಣೆಯನ್ನ ಮಾಡಲಾಗ್ತದೆ. India's first smart card based public bicycle sharing initiative Trin Trin has launched in which city? Trin Trin ಇದು ಒಂದು ಪಬ್ಲಿಕ್ ಬೈಸಿಕಲ್ ಶೇರಿಂಗ್ ಇನಿಷಿಯೇಟಿವ್. ಇದನ್ನ ಸ್ಟಾರ್ಟ್ ಮಾಡಿದ್ದು ಮೈಸೂರಿನಲ್ಲಿ, ಮೈಸೂರು ಸಿಟಿಯಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಕರ್ನಾಟಕ. Who has become the new Solicitor General of India? ಭಾರತದ ನೂತನ ಸಾಲಿಸಿಟರ್ ಜನರಲ್ ಆಗಿ ಯಾರು ನೇಮಕ ಆಗಿದೆ? ಅವರ ಹೆಸರು Ranjit Kumar. What is the India's G D P growth rate in two thousand eighteen as per latest World Bank's Global Economic Prospect Report? G P ವಿಶ್ವದ ವಿಶ್ವ ಬ್ಯಾಂಕ್ನ ಗ್ಲೋಬಲ್ ಎಕನಾಮಿಕ್ ಪ್ರಾಸ್ಪೆಕ್ಟ್ ಒಂದು ರಿಪೋರ್ಟ್ ಮುಖಾಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತದ ಜಿ ಡಿ ಪಿ ಗ್ರೋತ್ ಏಳು ಪಾಯಿಂಟ್ ಐದು ಪರ್ಸೆಂಟ್ ಇರಲಿದೆ ಅಂತೆ. ISRO has successfully launched GSAT nineteen communication satellite through which launch vehicle? ಯಾವ ಒಂದು ಉಡಾವಣೆ ವೆಹಿಕಲ್ ಮೂಲಕ ಜಿಸ್ಯಾಟ್ ನೈನ್ಟೀನ್ ಕಮ್ಯುನಿಕೇಶನ್ ಸ್ಯಾಟಲೈಟ್ ಅನ್ನ ಉಡಾವಣೆ ಮಾಡಲಾಗಿದೆ? ಅದು ಇಸ್ರೋದವರು ಮಾಡಿದ್ದಾರೆ. ಅದು G S L V Mark three ಒಂದು ಲಾಂಚ್ ವೆಹಿಕಲ್ ಮೂಲಕ. The Abohar Wildlife Sanctuary is located in which state? Punjab ರಾಜ್ಯದಲ್ಲಿ ಅಬೋಹಾರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಲೊಕೇಟ್ ಆಗಿದೆ. Which country has topped the two thousand seventeen A T Kearney Global Retail Development Index G R D I Index? ಇದನ್ನ ಟಾಪ್ ಮಾಡಿರೋರು ಇಂಡಿಯಾದವರು.
Thank you thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಪಿ ಪಿ ಟಿ ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you thank you so much.